ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಂಜಯ್ ಗಾಂಧಿ ಇಂದಿರಾ ಗಾಂಧಿಯ ಪ್ರೀತಿಯ ಪುತ್ರ. ಕಿವಿ ಕಚ್ಚಿದ್ರೂ ಕಿರಿಯ ಮಗನ ಮೇಲೆ ಪ್ರೀತಿ ಜಾಸ್ತಿ ಅನ್ನೋ ಹಾಗೆ ಮತ್ತೊಬ್ಬ ಮಗ ರಾಜೀವ್ ಗಾಂಧಿಗಿಂತಲೂ ಒಂದು ಕೈ ಸಂಜಯ್ ಅಂದ್ರೆ ಹೆಚ್ಚಿನ ಮಮಕಾರ. ಆತ ಏನೇ ಮಾಡಿದ್ರೂ ಎಲ್ಲವನ್ನು ಹೊಟ್ಟೆಗಾಕಿಕೊಂಡು ಹೋಗ್ತಿದ್ರು. ಸಂಜಯ್ ಮೇಲೆ ಏನೆಲ್ಲ ಆರೋಪಗಳು ಕೇಳಿಬಂದ್ರೂ ಕೇಳದೇ ಇದ್ದಂತೆ ಇದ್ರು. ಇದಕ್ಕೆ ಕಾರಣವೂ ಇತ್ತು. ಅವತ್ತಿನ ದಿನದಲ್ಲಿ ದೊಡ್ಡ ಮಗ ರಾಜೀವ್ ಗಾಂಧಿಗೆ ರಾಜಕಾರಣದಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ. ತಾಯಿ ಪ್ರಧಾನಮಂತ್ರಿ ಆಗಿದ್ರು, ಪೈಲಟ್ ಕೆಲಸ ಮಾಡಿಕೊಂಡು ಆರಾಮವಾಗಿದ್ರು. ಇದರಿಂದ ಸಂಜಯ್ ಗಾಂಧಿಯನ್ನ ತಮ್ಮ ಉತ್ತರಾಧಿಕಾರಿ ಮಾಡಬೇಕು ಅನ್ನೋದು ಇಂದಿರಾ ಗಾಂಧಿ ಅವರ ಆಸೆಯಾಗಿತ್ತು. ಅದಕ್ಕೆ ತಕ್ಕಂತೆ ಸಂಜಯ್ ಗಾಂಧಿ ಕೂಡ ಇದ್ರು. ಖಾಸಗಿ ಬದುಕು ಹೇಗೆ ಇದ್ರೂ ರಾಜಕಾರಣದ ವಿಚಾರದಲ್ಲಿ ಖಡಕ್ಕಾಗಿಯೇ ಇದ್ರು. ಒಂದೊಂದು ಸಲ ಅಮ್ಮನನ್ನೇ ಮೀರಿಸುವ ಚಾಲಾಕಿತನ, ಚಾಣಾಕ್ಷತನ ತೋರಿಸಿಯೂ ಬಿಡ್ತಿದ್ರು. ಹೀಗೆ ರಾಜಕಾರಣದಲ್ಲಿ ಒಂದು ಭರವಸೆಯ ಮಿಂಚು ಹರಿಸುವಾಗಲೇ ಸಂಜಯ್ ಗಾಂಧಿ ಕಾಲನ ಕರೆಗೆ ಓಗೊಟ್ರು. ಅಲ್ಲಿಗೆ ಇಂದಿರಾ ಗಾಂಧಿ ತಾವು ಕಟ್ಟಬೇಕು ಅಂದುಕೊಂಡಿದ್ದ ಕೋಟೆ ಕಣ್ಣೆದುರಲ್ಲೇ ಉರುಳಿ ಬಿತ್ತು. ಇದರಿಂದ ಅವರಿಗೆ ದೊಡ್ಡ ಪೆಟ್ಟಾಯ್ತು. ಆದ್ರೆ ಇಲ್ಲಿ ವಿಚಾರ ಏನಪ್ಪಾ ಅಂದ್ರೆ, ಸಂಜಯ್ ಗಾಂಧಿ ಮೇಲೆ ಇಷ್ಟೊಂದು ಮಮತೆ ಇಟ್ಟುಕೊಂಡಿದ್ದ ಇಂದಿರೆ ಸೊಸೆ ಮೇನಕಾ ಗಾಂಧಿ ವಿಚಾರದಲ್ಲಿ ಮಾತ್ರ ಕಠೋರವಾಗಿ ನಡೆದುಕೊಂಡ್ರು. ಅವರು ಬದುಕಿದಷ್ಟು ದಿನವೂ ಅದನ್ನ ಬದಲಿಸಿಕೊಳ್ಳದೆ ಕಣ್ಮುಚ್ಚಿದ್ರು. ಮೇನಕಾ ಗಾಂಧಿ ದೇಶದ ದೊಡ್ಡ ಮನೆಗೆ ಸೊಸೆಯಾಗಿ ಬಂದಾಗ ಸಾವಿರ ಸಾವಿರ ಕನಸು ಕಟ್ಕೊಂಡಿದ್ರು. ಗಂಡ, ಮನೆ, ಮಕ್ಕಳು, ಸಂಸಾರ ಹೀಗೆ. ಆದ್ರೆ ಇಲ್ಲಿ ವಿಧಿಯಾಟವೇ ಬೇರೆಯಾಗಿತ್ತು. ಮೇನಕಾ ಗಾಂಧಿಯ ಬೆನ್ನಿಗೆ ಸಂಕಷ್ಟದ ಬರೆ ಎಳೆದು ಗಹಗಹಿಸಿ ನಕ್ಕಿತ್ತು. ಕೈಯಲ್ಲಿ ಮೂರು ತಿಂಗಳ ಹಸುಗೂಸು ಇರುವಾಗಲೇ ಕಂಡ ಕನಸೆಲ್ಲವೂ ನುಚ್ಚು ನೂರಾಯಿತು. ಮಗನಿಗೋಸ್ಕರವಾದರೂ ಎಲ್ಲವನ್ನು ಮರೆತು ಬದುಕು ನಡೆಸೋಣ ಅಂದ್ರೆ ಮಧ್ಯರಾತ್ರಿ ಅತ್ತೆಯೇ ಮನೆಯಿಂದ ಹೊರಗಟ್ಟಿದ್ರು. ಮಧ್ಯರಾತ್ರಿ ಸಮೀಪಿಸುತ್ತಿದ್ದ ವೇಳೆ ಗಂಡನ ಮನೆಯಿಂದ ಹೊರದಬ್ಬಿಸಿಕೊಂಡು ದಿಕ್ಕು ಕಾಣದೆ ಹೊರಟೆ ನಿಂತ ಈಕೆಯ ಪರಿಸ್ಥಿತಿ ಯಾರಿಗೂ ಬೇಡವಾಗಿತ್ತು. ಇಂದಿರಾ ಗಾಂಧಿ ಅಂದ್ರೆ ಯಾರು ರೀ? ದೇಶದ ಪ್ರಧಾನಿಯಾಗಿದ್ದವರು. ಬಡ ಹಾಗೂ ನಿರ್ಗತಿಕ ಮಹಿಳೆಯರು ಅಮ್ಮ ಅಂತಾನೆ ಇವರನ್ನ ಕರೀತಾ ಇದ್ರು. ಇಂಥವರು ಸ್ವಂತ ಸೊಸೆಯನ್ನ ಮನೆಯಿಂದ ಹೊರಹಾಕಿದ್ರು ಅಂದ್ರೆ ಅದು ನಿಜಕ್ಕೂ ವಿಪರ್ಯಾಸವೇ ಅಲ್ವಾ? ರಾಜೀವ್ ಗಾಂಧಿ ಹಾಗೂ ಸಂಜಯ್ ಗಾಂಧಿ ಮದುವೆಯಾದ ಮೇಲೂ ಭಾರತೀಯ ಸಂಸ್ಕಾರದಂತೆ ಒಟ್ಟಾಗಿಯೇ ಇದ್ರು. ದೆಹಲಿಯ ಸರ್ಫ್ಗಂಜ್ನಲ್ಲಿರುವ ಪ್ರಧಾನಮಂತ್ರಿ ಕಚೇರಿಯ ಒಂದು ಮನೆಯಲ್ಲಿ ತಾಯಿ ಜೊತೆ ವಾಸ ಮಾಡ್ತಿದ್ರು. ರಾಹುಲ್ ಗಾಂಧಿ ಜೂನ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹುಟ್ಟುತ್ತಾರೆ. ವರುಣ್ ಗಾಂಧಿ ಮಾರ್ಚ್ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತರಂದು ಜನಿಸ್ತಾರೆ. ಅಂದ್ರೆ ಇಬ್ಬರಿಗೂ ಹತ್ತು ವರ್ಷ ಡಿಫರೆನ್ಸ್ ಇರುತ್ತೆ. ಎಲ್ಲವೂ ಚೆನ್ನಾಗಿರುವಾಗಲೇ ಏನಾಗುತ್ತೆ, ಈ ಸುಂದರ ಫ್ಯಾಮಿಲಿ ಮೇಲೆ ಕೆಟ್ಟ ಕಣ್ಣು ಬೀಳುತ್ತೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಂಜಯ್ ಗಾಂಧಿ ಸಾವನ್ನಪ್ಪುತ್ತಾರೆ. ಹೇಳಬೇಕಂದ್ರೆ ಈ ಮನೆಯಲ್ಲಿ ಅಲ್ಲಿವರೆಗೂ ಎಲ್ಲವೂ ಸರಿಯಾಗಿ ನಡೆದುಕೊಂಡು ಹೋಗ್ತಾ ಇರುತ್ತೆ. ಆದ್ರೆ ಸಂಜಯ್ ಗಾಂಧಿ ಮರಣದ ಬಳಿಕ ಎಲ್ಲವೂ ಛಿದ್ರ ಛಿದ್ರವಾಗಿ ಹೋಗುತ್ತೆ.
ದೇಶದ ಪ್ರಧಾನಮಂತ್ರಿಗಳ ಕೌಟುಂಬಿಕ ವಿಚಾರ ಬೀದಿಗೆ ಬರುತ್ತೆ, ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿ ಆಗತ್ತೆ. ಎಲ್ಲರ ಮನೆ ದೋಸೆನೂ ತೂತು ಅನ್ನೋ ಗಾದೆ ಮಾತು ಇಲ್ಲಿ ನಿಜವಾಗಿ ಹೋಗತ್ತೆ. ಅಷ್ಟಕ್ಕೂ ಇಲ್ಲೇನಾಯ್ತು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ವಿವರವಾಗಿ ಹೇಳ್ತೀನಿ ಕೇಳಿ. ನೋಡಿ, ಸಂಜಯ್ ಗಾಂಧಿಗೆ ಸಾಯುವ ವಯಸ್ಸಲ್ಲ, ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ತೀರಿಕೊಂಡ್ರು. ಇನ್ನು ಆಗ ಮೇನಕಾ ಗಾಂಧಿಯ ವಯಸ್ಸು ಕೇವಲ ಇಪ್ಪತ್ತೈದು ವರ್ಷ. ಮಗ ಫಿರೋಜ್ ವರುಣ್ ಗಾಂಧಿಗೆ ಆಗ ಮೂರು ತಿಂಗಳು ಮಾತ್ರ. ಈ ನೋವನ್ನ ಮೇನಕಾ ಅದ್ಹಾಗೆ ಸಹಿಸಿಕೊಂಡಿರ್ಬೇಕು ಹೇಳಿ. ಆದ್ರೆ ಏನ್ ಮಾಡೋದು, ಎಲ್ಲವೂ ಮುಗ್ದು ಹೋಗಿತ್ತು. ಮಗನ ಭವಿಷ್ಯಕ್ಕಾಗಿ ಏನೇ ಬಂದರೂ ಎದುರಿಸೋಣ ಅಂತ ತೀರ್ಮಾನ ಮಾಡಿದ ಮೇನಕಾ ಗಂಡನ ಮನೆಯಲ್ಲೇ ಮಗನ ಜೊತೆ ಇದ್ರು. ಹೀಗಿರುವಾಗ್ಲೇ ಇಂದಿರಾ ಗಾಂಧಿ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಅದೇ ಮನೆ ಒಡೆಯಲು ಕಾರಣವಾಗತ್ತೆ. ಸಂಜಯ್ ಗಾಂಧಿ ಇಲ್ಲ, ರಾಜೀವ್ ಗಾಂಧಿಗೆ ರಾಜಕಾರಣದಲ್ಲಿ ಒಲವಿರಲಿಲ್ಲ. ಇದರಿಂದ ಇಂದಿರಾ ಗಾಂಧಿ ಏನ್ ಮಾಡ್ತಾರೆ, ತಮ್ಮ ಪರಂಪರೆಯನ್ನ ಮುಂದುವರಿಸುವ ಹೊಣೆಯನ್ನ ರಾಹುಲ್ ಗಾಂಧಿಗೆ ವರ್ಗಾಯಿಸೋಕೆ ಮುಂದಾಗ್ತಾರೆ. ಇದು ಅತ್ತೆ ಸೊಸೆ ಮಧ್ಯೆ ಕಂದಕಕ್ಕೆ ಕಾರಣವಾಗತ್ತೆ. ಮತ್ತೊಂದು ಕಡೆ ಏನ್ ಹೇಳ್ತಾರೆ ಅಂದ್ರೆ, ಸಂಜಯ್ ಗಾಂಧಿಯ ಮರಣದ ಬಳಿಕ ಮೇನಕಾ ಗಾಂಧಿಯನ್ನ ತಮ್ಮ ಕಾರ್ಯದರ್ಶಿಯಾಗಿ ನೇಮಕ ಮಾಡಿಕೊಳ್ಳೋಕೆ ಇಂದಿರಾ ಮನಸ್ಸು ಮಾಡ್ತಾರೆ. ಇಲ್ಲೇ ನೋಡಿ ಆಗೋದು ಅದೇನಪ್ಪಾ ಅಂದ್ರೆ, ಇದಕ್ಕೆ ಹಿರಿಯ ಸೊಸೆ ಸೋನಿಯಾ ಗಾಂಧಿ ಅಡ್ಡಗಾಲು ಹಾಕ್ತಾರಂತೆ. ಒಂದು ವೇಳೆ ಮೇನಕಾಳನ್ನ ಕಾರ್ಯದರ್ಶಿಯಾಗಿ ಮಾಡಿದ್ರೆ ನಾನು ಇಲ್ಲಿ ಇರಲ್ಲ, ವಾಪಸ್ ಇಟಲಿಗೆ ಹೊರಟು ಹೋಗ್ತೀನಿ ಅಂತ ನಿಂತು ಬಿಟ್ರಂತೆ. ಇದರಿಂದ ಇಂದಿರಾ ಗಾಂಧಿ ತಾವು ಇಟ್ಟಿದ್ದ ಹೆಜ್ಜೆಯನ್ನ ವಾಪಸ್ ತೆಗೆದುಕೊಳ್ತಾರೆ. ಈ ಎಲ್ಲ ಬೆಳವಣಿಗೆ ಅತ್ತೆ ಮತ್ತು ಸೊಸೆ ಮತ್ತು ಓರಗಿತ್ತಿಯರ ನಡುವೆ ಜಗಳಕ್ಕೆ ಕಾರಣವಾಗುತ್ತಂತೆ. ಇಂತಹ ದೊಡ್ಡ ಮನೆಯಲ್ಲೂ ಇವೆಲ್ಲ ನಡೆಯುತ್ತಾ ಅಂತ ನೀವು ಕೇಳಬಹುದು. ಆದ್ರೆ ಎಲ್ಲಾ ಮನೆಗಳಲ್ಲೂ ಇದು ಕಾಮನ್. ಆದ್ರೆ ದೊಡ್ಡ ಮನೆಗಳ ವಿಚಾರ ಅಷ್ಟು ಸುಲಭವಾಗಿ ಲೀಕ್ ಆಗಲ್ಲ ಅಷ್ಟೇ. ಇನ್ನು ಸೋನಿಯಾ ಗಾಂಧಿ ಅಷ್ಟೊಂದು ಕಠಿಣವಾಗಿ ಅತ್ತೆ ವಿರುದ್ಧ ಮಾತನಾಡೋಕ್ಕೂ ಕಾರಣವಿತ್ತು. ಅದೇನಂದ್ರೆ, ರಾಹುಲ್ ಗಾಂಧಿ ಹುಟ್ಟೋಕ್ಕೂ ಮೊದಲು ಸೋನಿಯಾ ಗಾಂಧಿ ಮತ್ತೊಂದು ಮಗುವಿಗೆ ಜನ್ಮ ನೀಡಬೇಕಿತ್ತಂತೆ. ಆದ್ರೆ ಸೋನಿಯಾ ಗರ್ಭಿಣಿಯಾಗಿದ್ದಾಗ ಸ್ವಲ್ಪ ದಪ್ಪ ಆಗಿದ್ರಂತೆ. ಇದ್ರಿಂದ ಇಂದಿರಾ ಗಾಂಧಿ ವ್ಯಾಯಾಮ ಮಾಡಿ ಸಣ್ಣವಾಗುವಂತೆ ಫೋರ್ಸ್ ಮಾಡಿದ್ರಂತೆ. ಅತ್ತೆ ಮಾತಿಗೆ ಇಲ್ಲ ಅನ್ನದೆ ವ್ಯಾಯಾಮ ಮಾಡಿದ್ರಿಂದ ಐದು ತಿಂಗಳ ಭ್ರೂಣವನ್ನ ಸೋನಿಯಾ ಕಳೆದುಕೊಂಡಿದ್ದರಂತೆ. ಇದ್ರಿಂದ ಸೋನಿಯಾರಿಗೆ ಅತ್ತೆ ಮೇಲೆ ಕೋಪ ಇತ್ತಂತೆ. ಇದು ಮೇನಕಾಗೆ ಗೊತ್ತಿತ್ತು. ಆದ್ರೆ ಮತ್ತೊಂದು ಕಡೆ ಏನಪ್ಪಾ ಅಂದ್ರೆ, ಇಂದಿರಾ ಗಾಂಧಿಗೆ ಮೇನಕಾಗಿಂತ ಸೋನಿಯಾರ ಮೇಲೆ ಹೆಚ್ಚು ಪ್ರೀತಿ ಇತ್ತಂತೆ. ಇದ್ರಿಂದಲೇ ಸಂಜಯ್ ಬದುಕಿದ್ದಾಗಲೇ ಹಿರಿಯ ಸೊಸೆಗೆ ಇಂದಿರಾ ಬೆಲೆ ಬಾಳುವ ಉಡುಗೊರೆಯನ್ನ ನೀಡಿದ್ರು. ಇದು ಎಲ್ಲೋ ಒಂದ್ ಕಡೆ ಕಿರಿಯ ಸೊಸೆಯಾಗಿದ್ದಂತಹ ಮೇನಕಾರಿಗೆ ಬೇಜಾರು ಹಾಗೂ ಹೊಟ್ಟೆ ಕಿಚ್ಚು ಆಗಿರಬಹುದು. ಹಾಗಂತ ಮೇನಕಾ ಇದನ್ನ ಎಂದೂ ತೋರ್ಪಡಿಸಿಕೊಂಡವರಲ್ಲ. ಇನ್ನು ಸಂಜಯ್ ಗಾಂಧಿ ಹಾಗೂ ಮೇನಕಾ ಗಾಂಧಿ ಅವರು ತುಂಬಾನೇ ಇಂಟ್ರೆಸ್ಟಿಂಗ್. ಅಣ್ಣ ರಾಜೀವ್ ಗಾಂಧಿಯಂತೆ ಇವರದ್ದು ಲವ್ ಮ್ಯಾರೇಜ್. ಅದು ಸಾವಿರದ ಒಂಬೈನೂರ ಎಪ್ಪತ್ಮೂರರ ಸಮಯ.
ಆಗ ದೆಹಲಿಯ ಲೇಡಿ ಶ್ರೀರಾಮ್ ಕಾಲೇಜಿನಲ್ಲಿ ಮೇನಕಾ ಗಾಂಧಿ ಮಿಸ್ ಲೇಡಿಯಾಗಿ ಆಯ್ಕೆಯಾಗಿದ್ರು. ಇದರಿಂದ ಮೇನಕಾಗೆ ಹೆಚ್ಚು ಮಾಡೆಲಿಂಗ್ ಆಫರ್ಗಳು ಬರೋಕೆ ಶುರುವಾಗಿದ್ವು. ಇದರ ಜೊತೆಗೆ ಮೇನಕಾ ಅವರ ಜನಪ್ರಿಯತೆ ಹೆಚ್ಚಾಗತೊಡಗಿತು. ದೆಹಲಿಯಿಂದ ಮುಂಬೈವರೆಗೆ ಅನೇಕ ಜಾಹೀರಾತುಗಳಲ್ಲಿ ಮೇನಕಾದೇ ಹೆಚ್ಚು ಫೋಟೋಗಳು ಇರ್ತಾ ಇತ್ತು. ಇದನ್ನ ನೋಡಿಯೇ ಸಂಜಯ್ ಗಾಂಧಿ ಮೇನಕಾಗೆ ಮನಸೋತಿದ್ದಂತೆ. ಹೀಗಿರುವಾಗಲೇ ಅದೊಂದು ದಿನ ಪಾರ್ಟಿಯೊಂದರಲ್ಲಿ ಇಬ್ಬರೂ ಭೇಟಿಯಾಗ್ತಾರೆ. ಮೊದಲು ಸ್ನೇಹಿತರಾಗ್ತಾರೆ, ನಂತರ ಅವರು ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತನಾಡೋಕೆ ಶುರು ಮಾಡ್ತಾರೆ. ಬಳಿಕ ಇಬ್ಬರು ಪ್ರೀತಿಯಲ್ಲಿ ಬೀಳ್ತಾರೆ. ಇಬ್ಬರು ಮದುವೆ ಆಗೋಕ್ಕೂ ತೀರ್ಮಾನವನ್ನ ಮಾಡ್ತಾರೆ. ಆದ್ರೆ ಇದು ಇಂದಿರಾ ಗಾಂಧಿಗೆ ಮಾತ್ರ ಸುತಾರಾಮ್ ಇಷ್ಟ ಆಗಲ್ಲ. ಕೊನೆಗೆ ಇಬ್ಬರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಿಶ್ಚಿತಾರ್ಥ ಮಾಡಿಕೊಳ್ತಾರೆ. ಕೆಲವು ತಿಂಗಳ ನಂತರ ಮದುವೆಯನ್ನು ಮಾಡ್ಕೋತಾರೆ. ಇನ್ನು ಮದುವೆ ಆಗುವಾಗ ಮೇನಕಾ ಗಾಂಧಿಗೆ ಕೇವಲ ಹದಿನೆಂಟು ವರ್ಷ, ಸಂಜಯ್ ಗಾಂಧಿಗೆ ಇಪ್ಪತ್ತೆಂಟು ವರ್ಷ. ಮದುವೆ ಬಳಿಕ ಎಲ್ಲವೂ ಸರಿ ಹೋಯಿತು, ಇಂದಿರೆಯೂ ಬದಲಾದರು. ಆದರೆ ಸಂಜಯ್ ಅವರ ಮರಣದ ನಂತರ ಇಂದಿರಾ ಗಾಂಧಿ ಮತ್ತು ಮೇನಕಾ ನಡುವಿನ ಬಿರುಕು ಹೆಚ್ಚಾಯಿತು. ಇಲ್ಲಿ ಅತ್ತೆ ಸೊಸೆ ನಡುವೆ ಮನಸ್ತಾಪ ಎಷ್ಟು ಹೆಚ್ಚಾಯಿತಂದ್ರೆ ಇಬ್ಬರೂ ಒಂದೇ ಮನೆಯಲ್ಲಿ ಬದುಕೋದೇ ತೀರಾ ಕಷ್ಟವಾಯಿತು. ಗಂಡನ ಪರಂಪರೆಯನ್ನ ಅವನ ಸಹೋದರ ತನ್ನಿಂದ ಹೇಗೆ ಕಸಿದುಕೊಂಡಿದ್ದಾನೆ ಅನ್ನೋ ಅಸಮಾಧಾನ ಮೇನಕಾರನ್ನ ಕೊರಿತಾ ಇತ್ತಂತೆ. ಇದು ಅತ್ತೆಯ ವಿರುದ್ಧ ಮೇನಕಾ ಗುಡುಗಲು ಮೂಲ ಕಾರಣವಾಯ್ತಂತೆ. ಬರಬರುತ್ತಾ ಮೇನಕಾ ಮತ್ತು ಇಂದಿರಾ ನಡುವಿನ ಘರ್ಷಣೆ ಉತ್ತುಂಗದ ಹಂತಕ್ಕೆ ತಲುಪಿಬಿಡುತ್ತೆ. ಅದೊಂದು ದಿನ ಮೇನಕಾ ಸಂಜಯ್ ಅನುಯಾಯಿಗಳೊಂದಿಗೆ ಲಕ್ನೋದಲ್ಲಿ ನಡೆದ ಸಭೆಯಲ್ಲಿ ಭಾಗವಹಿಸ್ತಾರೆ. ಈ ವೇಳೆ ತೀಕ್ಷ್ಣವಾದ ಭಾಷಣ ಮಾಡಿಬಿಡ್ತಾರೆ. ಆದರೆ ಆ ಸಮಯದಲ್ಲಿ ಇಂದಿರಾ ಗಾಂಧಿ ಭಾರತದಲ್ಲಿರಲ್ಲ, ಲಂಡನ್ ಪ್ರವಾಸದಲ್ಲಿರ್ತಾರೆ. ಮಾರ್ಚ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೆರಡರಂದು ಬೆಳಗ್ಗೆ ಇಂದಿರಾ ಮನೆಗೆ ಬರ್ತಾರೆ. ಬಂದವರೇ ಮೇನಕಾ ಜೊತೆ ಕುಳಿತು ಇದರ ಬಗ್ಗೆ ಮಾತನಾಡಿ ಎಲ್ಲವನ್ನೂ ಬಗೆಹರಿಸಿಕೊಳ್ಳಬಹುದಾಗಿತ್ತು. ಆದರೆ ಕೋಪದಲ್ಲಿ ಕುದಿಯುತ್ತಿದ್ದ ಇಂದಿರಾ ಗಾಂಧಿ ಯಾರೂ ಆಕೆ ಜೊತೆ ಮಾತನಾಡಬಾರದು, ಹಾಗೆ ಆಕೆ ಯಾರೊಟ್ಟಿಗೂ ಕುಳಿತು ಊಟ ಮಾಡಬಾರದು ಅಂತ ಆಜ್ಞೆಯನ್ನ ಮಾಡಿಬಿಡ್ತಾರೆ. ಅಲ್ಲದೆ ಮೇನಕಾ ಇದ್ದ ರೂಮ್ಗೆ ಮನೆಯ ಕೆಲಸದವನೇ ಊಟವನ್ನ ತೆಗೆದುಕೊಂಡು ಹೋಗಿ ಕೊಡ್ತಾನೆ. ಅಲ್ಲದೆ ಇಂದಿರಾ ಅಮ್ಮನವರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಕೊಡ್ತಾನೆ. ಮೇನಕಾ ಗಾಂಧಿ ಮನೆಯ ಕಾರಿಡಾರ್ನಲ್ಲಿ ಅತ್ತೆಗೆ ಹೆದರಿಕೊಂಡೇ ಓಡಾಡ್ತಿರ್ತಾರೆ. ಒಂದು ಕ್ಷಣ ತಿರುಗಿ ನೋಡಿದ್ರೆ ಇಂದಿರೆ ಪ್ರತ್ಯಕ್ಷವಾಗಿರ್ತಾರೆ. ಅಲ್ಲದೆ ನೀನು ಈಗಲೇ ಮನೆ ಬಿಟ್ಟು ಹೋಗು ಅಂತ ಕಿರುಚಾಡ್ತಾರೆ. ನೀನು ಮಾಡಿದ ಭಾಷಣ ಕೇಳಿದೆ, ಪ್ರತಿ ಪದದಲ್ಲೂ ವಿಷವಿತ್ತು. ನೀನು ಈಗಿಂದೀಗಲೇ ಮನೆ ಬಿಟ್ಟು ತೊಲಗು, ಅದಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆ ಮಾಡಲಾಗತ್ತೆ ಅಂದು ಬಿಡ್ತಾರೆ. ಅಲ್ಲದೆ ನಿಂತ ನಿಲುವಲ್ಲೇ ಬಟ್ಟೆಗಳನ್ನು ಕೂಡ ಮನೆಯಿಂದ ತೆಗೆದುಕೊಂಡು ಹೋಗದಂತೆ ಇಂದಿರಾ ಖಡಕ್ಕಾಗಿ ಹೇಳಿಬಿಡ್ತಾರೆ. ಇದ್ದಕ್ಕಿದ್ದಂತೆ ಎದುರಾದ ಈ ಸನ್ನಿವೇಶವನ್ನ ಹೇಗೆ ಎದುರಿಸೋದು ಅಂತ ಮೇನಕಾಗೆ ಗೊತ್ತಾಗಲ್ಲ. ನಿಂತ ಕಾಲಲ್ಲೇ ಹೋಗು ಅಂದ್ರೆ ಹೋಗೋದು ಎಲ್ಲಿಗೆ, ಜೊತೆಯಲ್ಲಿ ಬೇರೆ ಸಣ್ಣ ಮಗುವಿದೆ, ಏನು ಮಾಡೋದು ಅಂತಾನೆ ಮೇನಕಾ ಗಾಂಧಿಗೆ ಗೊತ್ತಾಗ್ಲಿಲ್ಲ.
ಈ ವೇಳೆ ಅವರಿಗೆ ನೆನಪಿಗೆ ಬಂದಿದ್ದೆ ತನ್ನ ಸಹೋದರಿ ಅಂಬಿಕಾ. ಮೇನಕಾ ತನ್ನ ಸಹೋದರಿಗೆ ಫೋನ್ ಮಾಡಿ ಎಲ್ಲ ವಿಚಾರವನ್ನ ತಿಳಿಸ್ತಾರೆ. ಇದೆಲ್ಲ ಆಗೋ ಹೊತ್ತಿಗೆ ರಾತ್ರಿ ಒಂಬತ್ತು ಗಂಟೆ ಆಗತ್ತೆ. ಆಗ ಮಾಧ್ಯಮಗಳ ಫೋಟೋಗ್ರಾಫರ್ಗಳು, ವರದಿಗಾರರು, ಅಂತಾರಾಷ್ಟ್ರೀಯ ವರದಿಗಾರರ ದೊಡ್ಡ ಗುಂಪೆ ಮನೆ ಮುಂದೆ ಸೇರಿಕೊಂಡಿರುತ್ತೆ. ಆದರೂ ಇಂದಿರಾ ಗಾಂಧಿ ಮಾತ್ರ ತಮ್ಮ ನಿರ್ಧಾರವನ್ನ ಬದಲಿಸಿಕೊಳ್ಳಲ್ಲ. ಅಂಬಿಕಾ ಇಂದಿರಾ ಗಾಂಧಿ ಮನೆಗೆ ಬರ್ತಾರೆ. ಆದರೆ ಆಕೆಗೆ ಮನೆ ಒಳಕ್ಕೆ ಎಂಟ್ರಿ ಸಿಗೋದಿಲ್ಲ. ಮೇನಕಾ ಎಲ್ಲಿಗೂ ಹೋಗೋದಿಲ್ಲ, ಇದು ಅವಳ ಮನೆ ಎಂದು ಅಂಬಿಕಾ ಹೇಳ್ತಾರೆ. ಇದಕ್ಕೆ ಏರುದನಿಯಲ್ಲಿ ಕೆಂಗಣ್ಣಿನಿಂದ ಉತ್ತರಿಸಿದ ಇಂದಿರಾ, ಇದು ಭಾರತದ ಪ್ರಧಾನಮಂತ್ರಿಯ ಮನೆ ಅಂತಾರೆ. ಒಂದೆರಡು ಗಂಟೆಗಳಲ್ಲಿ ಎಲ್ಲ ಬಟ್ಟೆಗಳನ್ನ ಪ್ಯಾಕ್ ಮಾಡಲಾಗತ್ತೆ. ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲೇ ಇಂದಿರಾ ಗಾಂಧಿ ಮತ್ತೊಂದು ಗಲಾಟೆ ತೆಗಿತಾರೆ. ಅದು ವರುಣ್ ಗಾಂಧಿಗಾಗಿಯ ವಿಚಾರಕ್ಕಾಗಿ. ಇಂದಿರಾ ತನ್ನ ಎರಡು ವರ್ಷದ ಮೊಮ್ಮಗ ವರುಣ್ನನ್ನ ಬಿಡೋಕೆ ರೆಡಿ ಇರಲ್ಲ. ಮೇನಕಾ ಮಗನನ್ನ ಬಿಡಲು ತಯಾರಿಲ್ಲ. ಈ ಜಟಾಪಟಿ ಸುಮಾರು ಹೊತ್ತು ನಡೆಯುತ್ತೆ. ಈ ವೇಳೆ ಇಂದಿರಾ ತಮ್ಮ ಮುಖ್ಯ ಅಧಿಕೃತ ಕಾರ್ಯದರ್ಶಿ ಪಿ ಸಿ ಅಲೆಕ್ಸಾಂಡರ್ಗೆ ವಕೀಲರ ಬಳಿ ಮಾತನಾಡೋಕೆ ಹೇಳ್ತಾರೆ. ಆದರೆ ವಕೀಲರ ತಂಡ ಮಗು ತಾಯಿಯ ಬಳಿಯೇ ಇರಬೇಕು, ಕಾನೂನು ಕೂಡ ಅದನ್ನೇ ಹೇಳುತ್ತೆ, ಈ ವಿಚಾರದಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ರಾತ್ರಿ ಹನ್ನೊಂದು ಗಂಟೆ ಆಗಿರುತ್ತೆ. ಇದ್ಯಾವುದರ ಪರಿವಿಲ್ಲದ ವರುಣ್ ಗಾಂಧಿ ಅರೆ ನಿದ್ದೆಯಲ್ಲಿರ್ತಾನೆ. ಮೇನಕಾ ಮಗು ವರುಣ್ನನ್ನ ಎತ್ಕೊಂಡು ಮನೆ ಬಿಟ್ಟು ಸಹೋದರಿಯ ಜೊತೆ ಕಾರು ಹತ್ತುತ್ತಾರೆ. ಈ ಸುದ್ದಿ ಹಾಗೂ ಈ ಎಲ್ಲಾ ಫೋಟೋಗಳು ಮರುದಿನ ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲಿ ಭಾರತದ ಎಲ್ಲಾ ಪತ್ರಿಕೆಗಳಲ್ಲಿ ಪ್ರಕಟವಾಗತ್ತೆ. ಹೀಗೆ ನಡು ರಾತ್ರಿ ಗಂಡನ ಮನೆಯಿಂದ ಅತ್ತೆಯಿಂದ ಹೊರದಬ್ಬಿಸಿಕೊಂಡು ಬಂದ ಮೇನಕಾ ಧೃತಿಗೆಡ್ಲಿಲ್ಲ. ಮಗನಿಗಾಗಿ ಬದುಕಬೇಕು ಅಂದುಕೊಂಡು ಹೊಸ ಜೀವನವನ್ನ ಕಟ್ಟಿಕೊಳ್ಳೋಕೆ ಮುಂದಾದರು. ಅದರಂತೆ ಮೇನಕಾ ಅಕ್ಬರ್ ಅಹಮದ್ ಅವರೊಂದಿಗೆ ಸೇರಿಕೊಂಡು ರಾಷ್ಟ್ರೀಯ ಸಂಜಯ್ ಮಂಚ್ ಅನ್ನೋ ಪಕ್ಷವನ್ನು ಕಟ್ಟಿದ್ರು. ಕಾಂಗ್ರೆಸ್ ಅಬ್ಬರದ ನಡುವೆ ಅದು ಸದ್ದೇ ಮಾಡಲಿಲ್ಲ. ಬಳಿಕ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ರಾಜೀವ್ ಗಾಂಧಿ ವಿರುದ್ಧವೇ ಅಮೇಥಿಯಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ಆದರೆ ಗೆಲುವು ಇವರ ಕೈ ಹಿಡಿಯಲಿಲ್ಲ. ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜನತಾದಳ ಸೇರಿಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇದೇ ಪಕ್ಷದಿಂದ ಫಿಲಿಬಿತ್ ಕ್ಷೇತ್ರದಿಂದ ಸ್ಪರ್ಧಿಸಿ ಸಂಸದರಾಗಿ ಸಂಸತ್ ಪ್ರವೇಶವನ್ನ ಮಾಡೇ ಬಿಟ್ರು. ಅಲ್ಲಿ ಬಾವಾ ಅಂದ್ರೆ ರಾಜೀವ್ ಗಾಂಧಿ ಆಡಳಿತ ಪಕ್ಷದಲ್ಲಿದ್ರೆ, ನಾದಿನಿ ಮೇನಕಾ ಗಾಂಧಿ ವಿರೋಧ ಪಕ್ಷದಲ್ಲಿದ್ರು. ಒಂದೇ ಮನೆಯವರು ವಿರೋಧಿಗಳಾಗಿದ್ರು. ಆದರೆ ಮುಂದಿನ ಚುನಾವಣೆಯಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಚುನಾವಣೆಯಲ್ಲಿ ಫಿಲಿಬಿತ್ನಿಂದ ಸೋತರು. ಬಳಿಕ ಎರಡ್ ಸಾವಿರದ ನಾಲ್ಕರಲ್ಲಿ ಫಿಲಿಬಿತ್ನಿಂದ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿ ಗೆಲುವನ್ನು ಕಂಡರು. ಅಲ್ಲಿಂದ ಕೇಸರಿ ಪಾಳೆಯದ ಸಂಬಂಧ ಆರಂಭವಾಯಿತು. ಬಿಜೆಪಿ ತನ್ನ ಎದುರಾಳಿ ಪಕ್ಷದ ನಾಯಕರ ಮನೆಯ ಮೇನಕಾರನ್ನ ಚೆನ್ನಾಗಿಯೇ ಬೆಳೆಸಿತ್ತು. ತಮ್ಮ ಸರ್ಕಾರದಲ್ಲಿ ಸಚಿವೆಯನ್ನಾಗಿ ಕೂಡ ಮಾಡ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಮಗ ವರುಣ್ ಗಾಂಧಿಯನ್ನ ಫಿಲಿಬಿತ್ನಿಂದ ನಿಲ್ಲಿಸಿತ್ತು. ಭಾರಿ ಗೆಲುವಿನೊಂದಿಗೆ ವರುಣ್ ಸಂಸತ್ತು ಸದಸ್ಯರಾದರು. ಎರಡ್ ಸಾವಿರದ ಹದಿಮೂರರಲ್ಲಿ ವರುಣ್ ಗಾಂಧಿ ಬಿಜೆಪಿಯ ಅತ್ಯಂತ ಕಿರಿಯ ಪ್ರಧಾನ ಕಾರ್ಯದರ್ಶಿಯಾದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೇನಕಾ ಮತ್ತೆ ಫಿಲಿಬಿತ್ನಿಂದ ಬಿಜೆಪಿ ಟಿಕೆಟ್ನಲ್ಲಿ ಗೆದ್ದರು. ವರುಣ್ ಸುಲ್ತಾನ್ಪುರದಿಂದ ಗೆದ್ದು ಸಂಸತ್ ತಲುಪಿದ್ರು. ಹೀಗೆ ಇವರ ರಾಜಕಾರಣ ಸಾಗುತ್ತಾ ಬಂತು.
ಮೇನಕಾ ಗಾಂಧಿ ಕೇವಲ ರಾಜಕಾರಣಿಯಾಗಿ ಮಾತ್ರ ಉಳಿದಿಲ್ಲ, ಸಾಮಾಜಿಕ ಕಾರ್ಯಕರ್ತೆಯಾಗಿ ಅನೇಕ ಸೇವೆಗಳನ್ನು ಮಾಡಿದ್ದಾರೆ. ಇದಕ್ಕಾಗಿ ಇವರಿಗೆ ರುಕ್ಮಿಣಿ ದೇವಿ ಅರುಂದೇಳ್ ಪ್ರಾಣಿ ಹಿತರಕ್ಷಣಾ ಪ್ರಶಸ್ತಿ, ಎ ಎಚ್ ಡಿ ಜವಾಕರ್ ಪ್ರಶಸ್ತಿ, ಮಹಿಳಾ ಸಾಧಕಿ ಪ್ರಶಸ್ತಿ, ಪ್ರಾಣಿ ಮಿತ್ರ ಪ್ರಶಸ್ತಿ ಸೇರಿದಂತೆ ಹತ್ತು ಹಲವಾರು ಪ್ರಶಸ್ತಿಗಳು ಲಭಿಸಿದೆ. ಸಂಜಯ್ ಗಾಂಧಿ ಕೈ ಹಿಡಿದು ಇಂದಿರಾ ಗಾಂಧಿಯವರ ಸೊಸೆಯಾಗಿ ಹೋದ ಮೇನಕಾ ಗಾಂಧಿ ಅನೇಕ ಕಷ್ಟಗಳಿಗೆ ಗುರಿಯಾದರು. ಒಂದು ವೇಳೆ ಸಂಜಯ್ ಬದುಕಿದ್ರೆ ಇಂತಹ ಪರಿಸ್ಥಿತಿ ಬರುತ್ತಿರ್ಲಿಲ್ವೋ ಏನೋ, ಇಲ್ಲ ಅತ್ತೆಯ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗಿದ್ರು ಸರಿ ಹೋಗ್ತಿತ್ತೋ ಏನೋ. ಆದ್ರೆ ಇಲ್ಲಿ ಯಾವುದೂ ಆಗ್ಲಿಲ್ಲ. ಇಂದಿರಾ ಗಾಂಧಿ ಕೂಡ ಸೊಸೆಯನ್ನ ಮನ್ನಿಸಿದ್ರೆ ಸರಿ ಹೋಗ್ತಾ ಇತ್ತೇನೋ. ಆದ್ರೆ ಅವತ್ತು ಮೇನಕಾ ಮಾಡಿದ ಭಾಷಣವನ್ನೇ ದೊಡ್ಡದು ಮಾಡಿಕೊಂಡು ಆಚೆ ದಬ್ಬಿದ್ರು. ಇದೆಲ್ಲ ನಡೆದು ಸುಮಾರು ನಲವತ್ತೆರಡು ವರ್ಷಗಳೇ ಆಗೋಗಿದೆ. ಆದ್ರೆ ಇವತ್ತಿಗೂ ಇಂದಿರಾ ಗಾಂಧಿ ಸೊಸೆಯನ್ನ ಮಧ್ಯರಾತ್ರಿಯಲ್ಲಿ ಮನೆಯಿಂದ ಆಚೆ ಕಳಿಸಿದ್ರು ಅನ್ನೋ ಅಪವಾದ ಮಾತ್ರ ಇನ್ನೂ ಹಾಗೇ ಇದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.